Dharmasthala taleburude ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್ ಸಿಕ್ಕಿದೆ. ಸೌಜನ್ಯ ಮಾವ ವಿಠಲ್ ಗೌಡನೇ ಇದಕ್ಕೆ ಸೂತ್ರಧಾರಿ. ಧರ್ಮಸ್ಥಳ ತಲೆಬುರುಡೆ ಪ್ರಕರಣಕ್ಕೆ ರೋಚಕ ಟ್ವಿಸ್ಟ್, ಸೌಜನ್ಯ ಮಾವ ವಿಠಲ್ ಗೌಡನೇ ಇದಕ್ಕೆ ಸೂತ್ರಧಾರಿ. ಯಾವುದೇ ಕ್ಷಣದಲ್ಲಾದ್ರೂ ಕೂಡ vitthal gowda ಬಂಧನ ಸಾಧ್ಯತೆ ಇದೆ. ವಿಠಲ್ ಗೌಡನನ್ನ ವಶಕ್ಕೆ ಪಡೆದ SIT ಅಧಿಕಾರಿಗಳು. ಇನ್ನು ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಧರ್ಮಸ್ಥಳ ವಿಚಾರಣೆಯಲ್ಲಿ ಸಾಕಷ್ಟು ದಿನ ದಿನಕ್ಕೂ ಕೂಡ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಇನ್ನು ಸಾಕಷ್ಟು ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಪ್ರತಿದಿನವೂ ಕೂಡ ಮಾಸ್ಕ್ ಮ್ಯಾನ್ ಯಾವಾಗ SIT ವಶದಲ್ಲಿ ಪಡ್ಕೊಂಡು ಅವಾಗಿನಿಂದನೂ ಕೂಡ ಒಂದೊಂದು ಹೆಸರುಗಳು ಕೂಡ ಇಲ್ಲಿ ತಳುಕು ಹಾಕ್ತಾ ಇದೆ. ಇನ್ನು ಧರ್ಮಸ್ಥಳ ವಿಚಾರಣೆಯಲ್ಲಿ ಸುಜಾತ ಆಗಿರ್ಲಿ, ಗಿರೀಶ್ ಮಟ್ಟಣ್ಣನವರ್, ಈಗ vitthal gowda, ಸೌಜನ್ಯ ಮಾವ ಆದಂತಹ ವಿಠಲ್ ಗೌಡನ ಹೆಸರು ತಳುಕು ಹಾಕಿಕೊಂಡಿರುವಂತದ್ದು. ಹಾಗಾದ್ರೆ ಈ vitthal gowda ಯಾರು? ಈತನ ಹಿಂದೆ ಯಾರಿದ್ದಾರೆ? ಹಾಗಾದ್ರೆ SIT ವಿಚಾರಣೆ ವೇಳೆ ಸ್ಫೋಟಕವಾದಂತಹ ಅಂಶ ಬಯಲಿಗೆ ಬಂದಿದೆ. ಚಿನ್ನಯ್ಯಗೆ ತಲೆ ಬುರುಡೆ ತಂದು ಕೊಟ್ಟಿದ್ದೆ ಈ vitthal gowda. SIT ವಿಚಾರಣೆ ವೇಳೆ ಸತ್ಯವನ್ನ ಬಾಯ್ಬಿಟ್ಟ ಮಟ್ಟಣ್ಣನವರ್, ಗಿರೀಶ್ ಮಟ್ಟಣ್ಣನವರ್ ಹೇಳಿಕೆಯನ್ನ ಆಧರಿಸಿ ವಿಠಲ್ ಗೌಡನನ್ನ SIT ಅಧಿಕಾರಿಗಳು ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ನು ಸೌಜನ್ಯ ಮಾವ vitthal gowda ವಿಚಾರಣೆಯನ್ನ ಮಾಡಿದ್ದಾರೆ SIT ಅಧಿಕಾರಿಗಳು. ವಿಠಲ್ ಗೌಡನನ್ನ ಬಂಗ್ಲೆಗುಡ್ಡಕ್ಕೆ SIT ಅಧಿಕಾರಿಗಳು ಕರೆತಂದಿದ್ದಾರೆ. ಧರ್ಮಸ್ಥಳದ ಬಂಗ್ಲೆಗುಡ್ಡಿನಲ್ಲಿ ವಿಠಲ್ ಗೌಡನನ್ನ ಮಹಜರು ಕೂಡ ಆಗ್ತಾ ಇದೆ. SIT ವಿಚಾರಣೆ ವೇಳೆ ಸ್ಫೋಟಕವಾದಂತಹ ಅಂಶ ಈಗ ಬಯಲಿಗೆ ಬಂದಿದೆ. ಧರ್ಮಸ್ಥಳ ವಿಚಾರಣೆಯಲ್ಲಿ ಸಾಕಷ್ಟು ಹೆಸರುಗಳು ಕೂಡ ತಳುಕು ಹಾಕಿಕೊಂಡಿದೆ. ಇನ್ನು ಕೇರಳ ಸಂಸದ ಸಂತೋಷ್ ಕುಮಾರ್ ಅವರ ಹೆಸರು ಕೂಡ ತಳುಕು ಹಾಕಿಕೊಂಡಿದೆ. ಈಗ ಸೌಜನ್ಯ ಮಾವ vitthal gowda ಹೆಸರು ಈಗ ತಳುಕು ಹಾಕಿಕೊಂಡಿರುವಂತದ್ದು. ಹಾಗಾದ್ರೆ ಈ ವಿಠಲ್ ಗೌಡನಿಗೂ ಮಾಸ್ಕ್ ಮ್ಯಾನ್ಗೂ ಗಿರೀಶ್ ಮಟ್ಟಣ್ಣನವರಿಗೂ ಕೂಡ ಏನ್ ಸಂಬಂಧ? ಈತ ಯಾಕಾಗಿ ಈ ಮಾಸ್ಕ್ ಮ್ಯಾನ್ಗೆ ಬುರುಡೆಯನ್ನ ತಂದ್ಕೊಟ್ಟ? ಬಂಗ್ಲೆಗುಡ್ಡದಲ್ಲಿ ಈಗಾಗಲೇ SIT ಅಧಿಕಾರಿಗಳು ಆತನನ್ನ ವಿಚಾರಣೆಯನ್ನ ಮಾಡಿದ್ದಾರೆ. ಬಂಗ್ಲೆಗುಡ್ಡದಿಂದ ತಲೆ ಬುರುಡೆ ತಂದಿದ್ದ vitthal gowda ನಂತರ ಬುರುಡೆಯನ್ನ ತಲೆ ಬುರುಡೆಯನ್ನ ಚಿನ್ನಯ್ಯಗೆ ಕೊಟ್ಟಿದ್ದ ಮಟ್ಟಣ್ಣನವರ್, ಬುರುಡೆಯನ್ನ ಕೋರ್ಟ್ಗೆ ತಂದಿದ್ದ ಚಿನ್ನಯ್ಯ. ತಲೆ ಬುರುಡೆ ಪ್ರಕರಣದ ಸೂತ್ರಧಾರಿಗೆ ಈ vitthal gowda. ಹಾಗಾದ್ರೆ ಈ vitthal gowda ಯಾರು? ಬಂಗ್ಲೆಗುಡ್ಡದಿಂದ ಈತ ತಲೆ ಬುರುಡೆಯನ್ನ ತಂದಿದ್ದ vitthal gowda, ನಂತರ ಬುರುಡೆಯನ್ನ ಪಡೆದಿದ್ದ ಮಟ್ಟಣ್ಣನವರ್. ತಲೆ ಬುರುಡೆಯನ್ನ ಚಿನ್ನಯ್ಯಗೆ ಕೊಟ್ಟಿದ್ದ ಮಟ್ಟಣ್ಣನವರ್, ಇನ್ನು ಬುರುಡೆಯನ್ನ ಕೋರ್ಟ್ಗೆ ಚಿನ್ನಯ್ಯ ತಂದಿದ್ದ. ಇಲ್ಲಿ ಒಂದಕ್ಕೊಂದು ನೋಡ್ತಾ ಇದ್ರೆ ಒಬ್ಬೊಬ್ಬರಿಗೂ ಕೂಡ ಒಂಥರಾಗಿ ಚೈನ್ ಲಿಂಕ್ ಇದೆ ಅನ್ನೋದು ಕಾಣಿಸ್ತಾ ಇದೆ. ಈ ಯಾವಾಗ ಮಾಸ್ಕ್ ಮ್ಯಾನ್ ಅನ್ನ SIT ಅಧಿಕಾರಿಗಳು ತಮ್ಮ ವಶಕ್ಕೆ ಪಡ್ಕೊಂಡ್ರೋ ಅವಾಗಿನಿಂದಲೂ ಕೂಡ ಒಬ್ಬೊಬ್ಬರ ಹೆಸರು ಕೂಡ ಈಗ ತಳುಕು ಹಾಕಿಕೊಳ್ತಾ ಇದೆ. ಇನ್ನು ನಿನ್ನೆಯೂ ಕೂಡ ಸಂತೋಷ್ ಕುಮಾರ್, ಕೇರಳ ಸಂಸದನಾಗಿರುವಂತಹ ಸಂತೋಷ್ ಕುಮಾರ್ ಹೆಸರು ಕೂಡ ತಳುಕು ಹಾಕಿಕೊಂಡಿದೆ. ಇವಾಗ vitthal gowda, ಈತ vitthal gowda ಯಾರು, ಈತನಿಗೆ ಹಾಗೆ ಈ ಮಾಸ್ಕ್ ಮ್ಯಾನ್ಗೆ ಗಿರೀಶ್ ಮಟ್ಟಣ್ಣನವರಿಗೆ ಏನ್ ಸಂಬಂಧ? ಹಾಗೆ ಬಂಗ್ಲೆ ಗುಡ್ಡದಿಂದ ಬಂಗ್ಲೆ ಗುಡ್ಡಕ್ಕೆ ಬಂದು ಈತ ಮಾಸ್ಕ್ ಮ್ಯಾನ್ಗೆ ಬುರುಡೆಯನ್ನ ತಂದುಕೊಟ್ಟಿದ್ದಾನೆ. ಹಾಗಾದ್ರೆ ಈ ಬುರುಡೆ ಕತೆಗೂ ಈ ಮಾಸ್ಕ್ ಮ್ಯಾನ್ಗೂ ಈ ಗಿರೀಶ್ ಮಟ್ಟಣ್ಣನವರಿಗೂ ಕೂಡ ಲಿಂಕ್ ಇದೆ ಅನ್ನೋದು ಕಾಣಿಸ್ತಾ ಇದೆ. ಈ ಎಲ್ರನ್ನ ನೋಡ್ತಾ ಇದ್ರೆ ಈ ಬುರುಡೆ ಕತೆ ಹಿಂದೆ ಒಂದು ದೊಡ್ಡ ಚಿತ್ರಣವನ್ನೇ ಇವರು ರೂಪಿಸಿದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಇನ್ನು ಈ ಯಾವಾಗ ಈ SIT ಅಧಿಕಾರಿಗಳು ಮಾಸ್ಕ್ ಮ್ಯಾನ್ ಅನ್ನ ಅರೆಸ್ಟ್ ಮಾಡಿ ತಮ್ಮ ವಶದಲ್ಲಿ ಇಟ್ಕೊಂಡು ಯಾವಾಗ ವಿಚಾರಣೆಯನ್ನ ಮಾಡಿದ್ರೋ ಅವಾಗಿನಿಂದಲೂ ಕೂಡ ಒಬ್ಬೊಬ್ಬರ ಹೆಸರು ಕೂಡ ಈಗ ಬಯಲಿಗೆ ಬರ್ತಾ ಇರುವಂತದ್ದು.